ಪಟ್ಟಣದ ಕೋಟೆ ಶ್ರೀ ನಂಜುಂಡೇಶ್ವರ ಸ್ವಾಮಿ ದೇಗುಲದಲ್ಲಿ 17ನೇ ವರ್ಷದ ಶಿವದೀಪೋತ್ಸವದ ಅಂಗವಾಗಿ ನವಗ್ರಹ ಹೋಮ, ರುದ್ರಹೋಮ ಹಮ್ಮಿಕೊಳ್ಳಲಾಗಿತ್ತು. ವೈಕುಂಠ ಬೀದಿಯ ಸಿಆರ್ ವಿಜಯ್ ಕೇಶವ್ ಅವರ ಕುಟುಂಬವು ಕಳೆದ 17 ವರ್ಷದಿಂದ ಶ್ರೀ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇಗುಲದಲ್ಲಿ ಶಿವದೀಪೋತ್ಸವ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶಿವದೀಪೋತ್ಸವದ ಪ್ರಯುಕ್ತ ಅರ್ಚಕರ ಸಹಕಾರದೊಂದಿಗೆ ಬೆಳಗ್ಗೆ 6 ಗಂಟೆಯಿಂದ ಪ್ರಸನ್ನ ನಂಜುಂಡೇಶ್ವರ ದೇವಸ್ಥಾನದಲ್ಲಿ ಮಹಾನ್ಯಾಸ ಪೂರ್ವಕ ಶತರುದ್ರಾಭಿಷೇಕ ಹಾಗೂ ನವಗ್ರಹ ಹೋಮ, ರುದ್ರಹೋಮ, ಮಹಾಮಂಗಳಾರತಿ ಮತ್ತು ಪ್ರಸಾದ ವಿನಿಯೋಗ ಏರ್ಪಡಿಸಲಾಗಿತ್ತು. ದೀಪೋತ್ಸವದ ಅಂಗವಾಗಿ ದೇಗುಲವನ್ನು ತಳಿರು ತೋರಣಗಳಿಂದ ಸಿಂಗರಿಸಲಾಗಿತ್ತು. ಈ ಸಂದರ್ಭದಲ್ಲಿ ವೇದ ಬ್ರಹ್ಮ ಕೆಆರ್ ಮಂಜುನಾಥ್ ಮಾತನಾಡಿ, ಶಿವದೀಪೋತ್ಸವವನ್ನು ಕೈಲಾಸದಲ್ಲೂ ಶಿವಗಣಾಧಿಪತಿಗಳು ಆಚರಿಸುತ್ತಾರೆ ಎಂಬ ನಂಬಿಕೆ ಇದೆ. ಶಿವ ದೇಗುಲದಲ್ಲಿ ಹಣತೆ ಬೆಳಗುವ ಮೂಲಕ ನಮ್ಮಲ್ಲಿ ಅಡಗಿರುವ ಅಂಧಕಾರವನ್ನು ಹೋಗಲಾಡಿಸಲಾಗುತ್ತದೆ. ವಿಜಯಕೇಶವ ಕುಟುಂಬದವರು ಕೇವಲ ತಮಗೋಸ್ಕರ ದೀಪೋತ್ಸವ ಆಚರಿಸದೆ ಇಡೀ ದೇಶದ ಜನತೆ ಸುಖ, ಶಾಂತಿ, ನೆಮ್ಮದಿಯಿಂದ ಜೀವಿಸಬೇಕು ಎಂಬ ವಿಶಾಲ ಮನೋಭಾವದಿಂದ ಆಚರಿಸಿಕೊಂಡು ಬರುತ್ತಿದ್ದಾರೆ. ಅವರ ಕುಟುಂಬದ ಈ ಕಾರ್ಯ ಶ್ಲಾಘನೀಯವಾಗಿದೆ ಎಂದರು.
ರುದ್ರಹೋಮ ಮಾಡ್ತೀವಿ. ರುದ್ರಹೋಮ ಪಂಚಾಮೃತ, ಮುಂದಿನ ಪೂರ್ಣಾಹುತಿ, ಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ. ಹಾಗಾಗಿ ವಿಶೇಷವಾದ ಕಾರ್ಯಕ್ರಮವನ್ನು ಇವತ್ತಿನ ದಿವಸ ಈ ದೇವಸ್ಥಾನದ ಏರ್ಪಾಡು ಮಾಡಿದ್ವಿ. ಇದಕ್ಕೆಲ್ಲ ಮೂಲ ಕಾರಣ ಅಂದರೆ ನಮ್ಮ ವಿಜಿಕೇಶ್ವರ ದಂಪತಿಗಳು. ಈಗಾಗಲೇ 17 ವರ್ಷದಿಂದ ಈ ಪೂಜೆಯನ್ನು ಅವ್ರು ಮಾಡ್ಕೊಂಡು ಬರ್ತಾ ಇದ್ದಾರೆ. 17 ವರ್ಷ ಅಂದರೆ ಅಮೋಘವಾದ ಸಾಧನೆ ಅಂತ ಹೇಳ್ಬೋದು. ಅವತ್ತಿಂದ ಇವತ್ತರೆಗೂ ಚಾಚು ತಪ್ಪದೆ ಬಹಳ ಶ್ರದ್ಧೆಯಿಂದ ಅವರು ಬರ್ತಾರೆ. ಮನೆಯವರೆಲ್ಲ, ನೆಂಟರು, ಇಷ್ಟರು, ಬಂಧು ಬಳಗ, ಸ್ನೇಹಿತರು ಎಲ್ಲರೂ ಸೇರ್ಕೊಳ್ತಾರೆ. ಹಾಗೆ ಈ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಆ ಪೂಜೆಯ ಫಲ ಏನಪ್ಪಾ ಅಂತಂದ್ರೆ ನಮಗೆಲ್ಲ ಒಳ್ಳೇದಾಗುತ್ತೆ. ನಮ್ಮ ಜೊತೆಗೆ ನಮ್ಮನ್ನು ನಂಬಿರುವಂಥ ನಮ್ಮ ರಾಜ್ಯದ ಜನತೆಗೆ, ಹಾಗೇನೆ ದೇಶದ ಜನತೆಗೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಜೊತೆಗೆ ಆಸೆ ಆಕಾಂಕ್ಷೆ ಎಲ್ಲ ಪೂರ್ತಿ ನೆರವೇರಲಿ ಅಂತ ಹೇಳ್ಬಿಟ್ಟು 11 ಜನ ಸೇರ್ಕೊಂಡು ನಾವು ದೇವ್ರ ಪ್ರಾರ್ಥನೆ ಮಾಡ್ಕೊಂಡಿದ್ವಿ. ಆ ಪ್ರಾರ್ಥನೆಗೆ ಭಗವಂತ ಒಲಿತಾನೆ.
ಗಣೇಶ್, TV 46 Malenadu news, Belur.